ನಮಸ್ಕಾರ, ನ್ಯೂಸ್ 4ಗೆ ಸ್ವಾಗತ. ನಾನು ನವಿತಾ ಜೈನ್. ಒಂದು ಹೇಳಿಕೆ ದೇಶದೆಲ್ಲೆಡೆ ದಂಗೆ, ಮುಸ್ಲಿಂ ರಾಷ್ಟ್ರಗಳ ಖಂಡನೆ, ಕರ್ನಾಟಕದಲ್ಲಿ ಪ್ರತಿಭಟನೆ. ನೂಪರಾಡಿದ ಮಾತು ಯಾಕೆ ಮುಸ್ಲಿಮರ ಸಿಟ್ಟು, ಧರ್ಮದ ಕಿಚ್ಚು. ನೂಪುರ್ ಶರ್ಮಾ ಕೊಟ್ಟಂತಹ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ನೂಪುರ್ ಶರ್ಮಾ ಹೇಳಿಕೆಗೆ ಉತ್ತರ ಭಾರತದಲ್ಲಿ ಪ್ರತಿಭಟನೆಯ ಕಿಚ್ಚು ಆರಂಭ ಆಗಿದೆ. ಬೆಂಗಳೂರಲ್ಲಿ ಈಗ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಈಗಾಗಲೇ ಒಂದೇ ಸಮಯದಲ್ಲಿ ನಿನ್ನೆ ಸಾಕಷ್ಟು ಪ್ರತಿಭಟನೆ ಆರಂಭ ಆಗಿತ್ತು. ಕಮಿಷನರ್ ಕಚೇರಿಯಲ್ಲಿ ಹಿಂದೆ ಸಾಕಷ್ಟು ಒಂದು ಸಂಧಾನ ಮಾಡುವಂತ ಪ್ರಯತ್ನಗಳು ಇವತ್ತು ನಡೆದಿದೆ. ಮುಸ್ಲಿಂ ಧರ್ಮಗುರುಗಳ ಜೊತೆಗೆ ಈಗ ಸಭೆಯನ್ನ ಮಾಡಲಾಗ್ತಾ ಇದೆ. ಪೊಲೀಸರ ಜೊತೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ 16 ಮೌಲ್ವಿಗಳು. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ಆಗಬಾರದು ಅನ್ನುವಂತಹ ಹಿನ್ನೆಲೆಯಲ್ಲಿ ಈಗ ಎಚ್ಚರವನ್ನ ವಹಿಸ್ತಾ ಇದೆ ಪೊಲೀಸ್ ಇಲಾಖೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಲ್ಲೂ ಕೂಡ ಅಲರ್ಟ್ ಅನ್ನ ಮಾಡಲಾಗ್ತಾ ಇದೆ. ರಾಜ್ಯದಲ್ಲಿ ಅಲರ್ಟ್ ಅನ್ನ ಮಾಡಲಾಗ್ತಾ ಇದ್ದಂತೂ ಈಗಾಗಲೇ 16 ಮೌಲ್ವಿಗಳ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಯಾವುದೇ ಕಾರಣಕ್ಕೂ ಅಹಿತಕರ ಘಟನೆ ನಡಿಬಾರದು ಅಂತ ಹೇಳಿ ಕಮಿಷನರ್ ಕಚೇರಿಯಲ್ಲಿ ಮುಸ್ಲಿಂ ಧರ್ಮ ಗುರುಗಳು ಈಗ ಅವರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಪೊಲೀಸರ ಜೊತೆ 16 ಮೌಲ್ವಿಗಳು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ನೂಪುರ್ ಕೊಟ್ಟಂತಹ ಒಂದು ಹೇಳಿಕೆಯ ಈಗ ಇಡೀ ಒಂದು ದೇಶದಾದ್ಯಂತ ಹಿಂಸಾಚಾರ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಒಂದೇ ಸಮಯದಲ್ಲಿ 10 ರಾಜ್ಯಗಳಲ್ಲಿ ಪ್ರತಿಭಟನೆ ಆರಂಭ ಆಗತ್ತೆ. ಹಾಗಾದ್ರೆ ಈ ಒಂದು ಪ್ರತಿಭಟನೆ ಇಷ್ಟು ಮಟ್ಟದಲ್ಲಿ ನಡೆಯೋದಕ್ಕೆ ಏನ್ ಕಾರಣ ಅನ್ನುವಂತಹ ಒಂದು ತನಿಖೆ ಕೂಡ ನಡೀತಾ ಇದೆ. ಅದೇ ರಾಜ್ಯದ ಕತೆ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಗಂಗಾಧರ್ ವಾಗಟ, ಈಗಾಗಲೇ ಇಡೀ ಒಂದು ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಯಾವ ರೀತಿಗೆ ಪ್ರತಿಭಟನೆಯ ಕಿಚ್ಚು ಹಿಂಸಾಚಾರ ಭುಗಿಲೆದ್ದಿದೆ ಅಂತ ಅನ್ನೋದನ್ನ ನೋಡ್ತಾ ಇದ್ದೀವಿ. ರಾಜ್ಯದಲ್ಲಿ ಯಾವುದೇ ಅಹಿತಕರ ಘಟನೆ ಆಗದ ಹಾಗೆ ಏನೆಲ್ಲ ಎಚ್ಚರಿಕೆಗಳನ್ನ, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ?
ನವಿತಾ ಜೈನ್, ಅಂದ್ರೆ ಈಗಾಗಲೇ ಏನು ನೂಪುರ್ ಶರ್ಮಾ ಹೇಳಿಕೆ ಒಂದು ವಿವಾದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದೇಶಾದ್ಯಂತ, ಅದರಲ್ಲೂ ಪ್ರಮುಖವಾಗಿ ಉತ್ತರ ಭಾರತದಲ್ಲಿ ಈಗಾಗಲೇ ಹಿಂಸಾಚಾರ ಪ್ರಾರಂಭವಾಗಿದೆ. ಆದ್ರೆ ರಾಜ್ಯದಲ್ಲಿ ಯಾವುದೇ ರೀತಿ ಈಗ ಅಹಿತಕರ ಘಟನೆಗಳು ನಡಿಬಾರದ ನಿಟ್ಟಿನಲ್ಲಿ ನಿನ್ನೆ ಅಷ್ಟೇ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳು ಎಲ್ಲ ಕೂಡ ಲಾ ಅಂಡ್ ಆರ್ಡರ್ ADGP ಆಗಿರುವಂತಹ ಅಲೋಕ್ ಕುಮಾರ್ ಮತ್ತೆ DGP ಆಗಿರುವಂತಹ ಪ್ರವೀಣ್ ಸೂದ್ ಜೊತೆ ಮತ್ತೆ ಕಮಿಷನರ್ ಪ್ರತಾಪ್ ರೆಡ್ಡಿ ಜೊತೆಯಲ್ಲಿ ಒಂದು ಸಭೆಯನ್ನ ಮಾಡಿದ ಜೊತೆ ಗೃಹ ಸಚಿವರು ಕೂಡ ಆ ಸಭೆಯಲ್ಲಿದ್ರು. ಮತ್ತೆ ಪ್ರಮುಖವಾಗಿ ಯಾವ ಸೂಕ್ಷ್ಮ ಪ್ರದೇಶಗಳಿರೋ ಅಲ್ಲೆಲ್ಲ ಕೂಡ ಪೊಲೀಸರು ಹೆಚ್ಚಿನ ಭದ್ರತೆಯನ್ನ ಕೈಗೊಳ್ಳಬೇಕು ನಿಟ್ಟಿನಲ್ಲಿ ಕೂಡ ಒಂದು ಸೂಚನೆಯನ್ನ ಕೈಗೊಳ್ಳಲಾಗಿತ್ತು. ಅದರಂತೆ ಎಲ್ಲಾ ಕಡೆ ಅಂದ್ರೆ ಆಯಾ ಜಿಲ್ಲಾ SP ಗಳ ಜೊತೆ ಕೂಡ ಒಂದು ಸಭೆಗಳನ್ನ ಮಾಡಿ ಖುದ್ದಾಗಿ ADGP Alok Kumar ಕೂಡ ಒಂದು ಸೂಚನೆಗಳನ್ನ ಕೊಟ್ಟಿದ್ರು. ಅದರಲ್ಲೂ ಪ್ರಮುಖವಾಗಿ ಚಿಕ್ಕಮಗಳೂರು ಮತ್ತೆ ಬೆಳಗಾವಿಯಲ್ಲೂ ಕೂಡ ನಿನ್ನೆ ಒಂದಷ್ಟು ಘಟನೆಗಳು ನಡೀತು. ನಂತರ ಅದನ್ನ ಶಾಂತಿಯುತವಾಗಿ ಬಗೆಹರಿಸುವ ನಿಟ್ಟಿನಲ್ಲಿ ಕೂಡ ಪೊಲೀಸರನ್ನು ಒಂದು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ ಇವತ್ತು ಏನು ಬೆಂಗಳೂರಿನಲ್ಲಿ ಕೂಡ ಕಮಿಷನರ್ ಆಗಿರುವಂತಹ ಪ್ರತಾಪ್ ರೆಡ್ಡಿ ಅವರು ಬೆಂಗಳೂರಿನ ಪ್ರಮುಖ ಒಂದು ಧರ್ಮಗುರುಗಳ ಜೊತೆ ಒಂದೀಗ ಸಭೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು STPI ನಲ್ಲಿ ಕೂಡ ಒಂದು ಈಗ ಸೋಮವಾರ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಕೂಡ ಇವತ್ತು ಆ ಒಂದು ಉಪ್ಪರಪೇಟೆ ಸ್ಟೇಷನ್ ಒಂದು ಮನವಿಯನ್ನ ಪತ್ರ ಕೊಟ್ಟರು. ಸದ್ಯಕ್ಕೆ ಯಾವುದೇ ರೀತಿ ಅದಕ್ಕೆ ನಾವು ಪ್ರತಿಭಟನೆಗೆ ಅವಕಾಶ ಕೊಡೋದೇ ನಿಟ್ಟಿನಲ್ಲಿ ಕೂಡ ಅವರು ಕೂಡ ಸೂಚನೆಯನ್ನ ಕೊಟ್ಟಿದ್ರು. ಈಗ ನಿಟ್ಟಿನಲ್ಲಿ ಒಬ್ಬೊಬ್ಬರೇ ಆ ಒಂದು ಮನವಿ ಪತ್ರಗಳನ್ನ ಕೊಡ್ತಾರೆ. ಮತ್ತೆ ಎಲ್ಲಿ ಪ್ರತಿಭಟನೆಗಳನ್ನ ಎಲ್ಲೆಂದ್ರೂ ಏನಾದ್ರೂ ಆ ಸಮಸ್ಯೆಗಳಾದ್ರೆ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಈಗ ಮುನ್ನೆಚ್ಚರಿಕಾ ಕ್ರಮವಾಗಿ ಎಚ್ಚೆತ್ತುಕೊಂಡಂತಹ ಕಮಿಷನರ್ ಈಗ ಆಯಾ ಠಾಣಾ ವ್ಯಾಪ್ತಿಯಲ್ಲಿ ಅಂದ್ರೆ ಪ್ರತಿ ವಿಭಾಗದ ಎಲ್ಲಿ ಸೂಕ್ಷ್ಮ ಪ್ರದೇಶ ಮತ್ತೆ ಅತಿ ಸೂಕ್ಷ್ಮ ಪ್ರದೇಶಗಳಿದಾವೋ ಅಲ್ಲಿ ಧರ್ಮಗುರುಗಳನ್ನ ಖುದ್ದಾಗಿ ಇಲ್ಲಿಗೆ ಕಮಿಷನರ್ ಕಚೇರಿಗೆ ಕರೆಸಿ ಅವ್ರ ಜೊತೆ ಈಗ ಸಭೆಯನ್ನ ಮಾಡ್ತಾ ಇದ್ದಾರೆ. ಯಾರು ಕೂಡ ಈ ಒಂದು ಹೇಳಿಕೆ ವಿಚಾರವಾಗಿ ಎಲ್ಲೂ ಕೂಡ ಪ್ರತಿಭಟನೆಗಳು ಮಾಡಬಾರ್ದು. ಮತ್ತೆ ನಿಮ್ಮ ಆಯಾ ಮುಖಂಡರು ಯಾರಿರ್ತಾರೆ, ಮುಖಂಡರಾಗಿರ್ಬೋದು, ಮತ್ತೆ ಯಾರು ಅಲ್ಲಿ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಯಾರಿರ್ತಾರೆ ಅಂತ ಜೊತೆ ಮಾತಾಡಿ ಶಾಂತಿಯುತವಾಗಿ ಇರೋಕೆ ಬಗ್ಗೆ ಒಂದು ಮನವಿಯನ್ನ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈಗ ಪ್ರತಾಪ್ ರೆಡ್ಡಿ ಅವರು ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಆಯಾ ವಿಭಾಗದ ಡಿಸಿಪಿಗಳು ಕೂಡ ಖುದ್ದಾಗಿ ಡಿಸಿಪಿಗಳು ಕೂಡ ಸಭೆಯಲ್ಲಿದ್ದಾರೆ. ಸುಮಾರು 20 ಮಂದಿ, 16ಕ್ಕೂ ಹೆಚ್ಚು ಮಂದಿ, 20 ಧರ್ಮಗುರುಗಳು ಎಲ್ಲ ಕೂಡ ಸಭೆಯಲ್ಲಿ ಭಾಗಿಯಾಗಿರುವಂತದ್ದು. ಕಳೆದ ಸುಮಾರು 20 ನಿಮಿಷಗಳಿಂದ ಸಭೆ ನಡೀತಾ ಇದೆ.
Okay,
ಸಭೆಯಲ್ಲೆಲ್ಲ ಕೂಡ ಸಕಾರಾತ್ಮಕವಾಗಿ ಕಮಿಷನರ್ ಅವರ ಮನೆಗೆ ಸ್ಪಂದನೆಯನ್ನ ಮಾಡಿರುವಂತದ್ದು. Navita Jain.
thank you Gangadhar Vagata ಡೀಟೇಲ್ಸ್ಗೆ. ಪ್ರವಾದಿ ಮೊಹಮ್ಮದ್ ಕುರಿತು ಅವಹೇಳನಕಾರಿಯಾಗಿ ಹೇಳಿಕೆ ಕೊಟ್ಟಂತಹ ಬಿಜೆಪಿಯ ನೂಪುರ್ ಶರ್ಮಾ ವಿರುದ್ಧ ದಂಗೆ ಎದ್ದಿದೆ. ಇಡೀ ದೇಶದಾದ್ಯಂತ ಇವತ್ತು ಕೂಡ ಮುಸ್ಲಿಮರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮೊಹಮ್ಮದ್ ಪೈಗಂಬರ್ ಕುರಿತು ಕೊಟ್ಟಂತಹ ಒಂದು ಹೇಳಿಕೆ ಈಗ ಇಡೀ ರಾಜ್ಯದ, ಇಡೀ ದೇಶದಾದ್ಯಂತ ಈಗ ಈ ಒಂದು ಹಿಂಸಾಚಾರಕ್ಕೆ ಕಾರಣ ಆಗಿರೋದು. ಈ ಒಂದು ಹೇಳಿಕೆಯನ್ನ ಕೊಟ್ಟು ಸಾಕಷ್ಟು ದಿನಗಳಾಗಿದೆ, ಕ್ಷಮೆಯನ್ನು ಯಾಚಿಸಿ ಆಗಿದೆ, ಬಿಜೆಪಿ ಅವ್ರನ್ನ ವಜಾ ಮಾಡಿ ಕೂಡ ಆಗಿದೆ. ಆದ್ರೆ ಇದೀಗ ಈ ಒಂದು ವಿವಾದದ ಕಿಚ್ಚು ಹೊತ್ತಿಕೊಂಡಿರುವಂತದ್ದು ಪಶ್ಚಿಮ ಬಂಗಾಳದ ಹೌರಾದಲ್ಲಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆದಿದ್ದು ರಂಪಾಟವೇ ಆಗಿದೆ. ಅಲ್ಲಿ ಉದ್ರಿಕ್ತರ ಮೇಲೆ ಅಶ್ರವಾಯು ಪ್ರಯೋಗ ನಡೆದಿದ್ದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲೂ ಪ್ರತಿಭಟನೆ ನಡೀತಾ ಇದೆ. ಬಹುತೇಕ ಕಡೆ ಪೊಲೀಸರೊಂದಿಗೆ ಪ್ರತಿಭಟನಾಕಾರರು ಜಗಳವನ್ನ ಮಾಡ್ತಾ ಇದ್ದಾರೆ. ಈವರೆಗೂ ಪೊಲೀಸರು 200ಕ್ಕೂ ಅಧಿಕ ಮಂದಿ ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡಿದ್ದಾರೆ. ಉತ್ತರ ಭಾರತದಲ್ಲಿ ಪ್ರತಿಭಟನೆಯ ಕಿಚ್ಚು ಬಹಳ ಜೋರಾಗಿ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ನೂಪುರ್ ಶರ್ಮಾ ಕೊಟ್ಟಂತಹ ಒಂದು ಹೇಳಿಕೆ ಈಗ ಇಡೀ ದೇಶದಾದ್ಯಂತ ಈ ರೀತಿಯಾದಂತಹ ಒಂದು ಹಿಂಸಾಚಾರ ಭುಗಿಲೇಳೋದಕ್ಕೆ ಕಾರಣ ಆಗಿದೆ. ಇವತ್ತು ಪ್ರವಾದಿ ಹೇಳಿಕೆಯ ಕಿಚ್ಚು ಹೇಗಿದೆ ಅನ್ನುವಂತಹದನ್ನ ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ. ಕಲ್ಲು ತೂರಾಟಗಳು ನಡೆದಾ ಇದೆ. ಅಲ್ಲಿ ಪೊಲೀಸರು ಈ ಒಂದು ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಹಿನ್ನೆಲೆಯಲ್ಲಿ ಹಿಂಸಾಚಾರವನ್ನ ಕಂಟ್ರೋಲ್ ಮಾಡುವಂತಹ ನಿಟ್ಟಿನಲ್ಲಿ ಅಶ್ರವಾಯು ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಉತ್ತರ ಪ್ರದೇಶದಲ್ಲಿ 200ಕ್ಕೂ ಅಧಿಕ ಮಂದಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಪ್ರತಿಭಟನೆ ಹಿಂಸಾಚಾರ ಸ್ವರೂಪವನ್ನ ಪಡ್ಕೊಂಡಿರೋದನ್ನ ನಾವಿಲ್ಲಿ ಗಮನಿಸಬಹುದು.
ರಾಜ್ಯದಲ್ಲಿ ಹಿಜಾಬ್ ಆಜಾನ್ ಬಳಿಕ ಮತ್ತೊಂದು ದಂಗಲ್ ಬಿಎಂಟಿಸಿಯಲ್ಲಿ ಶುರುವಾಗಿದೆ. ಹೊಸ ವಸ್ತ್ರ ಸಂಹಿತೆ ಕದನ. ಬಿಎಂಟಿಸಿ ಸಾರಿಗೆ ನಿಗಮ ನೌಕರರಿಂದ ಸಮವಸ್ತ್ರ ನೀತಿ ಉಲ್ಲಂಘನೆಯನ್ನ ಮಾಡಲಾಗ್ತಾ ಇದೆ. ಈಗ ಒಂದಲ್ಲ ಒಂದು ವಿವಾದಗಳು ಈಗ ಭುಗಿಲೇಳ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ರಾಜ್ಯದಲ್ಲಂತೂ ಪ್ರತಿ ದಿನ ಕೂಡ ಒಂದೊಂದು ಹೊಸ ಹೊಸ ವಿವಾದಗಳು ಈಗ ಹೇಳ್ತಾ ಇರೋದನ್ನ ನೋಡಬಹುದು. ಈಗ ಬಿಎಂಟಿಸಿಯ ನೌಕರರು ಮಾಡ್ತಾ ಇರುವಂತಹ ಸಮವಸ್ತ್ರ ಉಲ್ಲಂಘನೆಯ ವಿಚಾರ ಇದೆಯಲ್ಲ, ಒಂದಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಮುಸ್ಲಿಂ ನೌಕರರ ಟೋಪಿ ವರ್ಸಸ್ ಹಿಂದೂ ನೌಕರರ ಶಾಲ್ ಅನ್ನುವ ರೀತಿ ಆಗಿದೆ. ಮುಸ್ಲಿಂ ಸಿಬ್ಬಂದಿಗಳು ಟೋಪಿ ಹಾಕೋದಿಕ್ಕೆ ಹಿಂದೂಗಳ ಕೇಸರಿ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಬಿಎಂಟಿಸಿ ಸಿಬ್ಬಂದಿಗಳಲ್ಲೇ ಶುರುವಾಗಿದೆ ಧರ್ಮ ದಂಗಲ್. ಬಿಎಂಟಿಸಿ ನೌಕರರು ಕಳೆದ ಹಲವು ದಿನಗಳಿಂದ ಕೇಸರಿ ಶಾಲು ಮತ್ತು ಟೋಪಿ ಹಾಕೊಂಡು ಕೆಲಸಕ್ಕೆ ಹಾಜರಾಗ್ತಿದ್ದಾರೆ ಅನ್ನುವಂತಹ ಆರೋಪ ಈಗ ಕೇಳಿ ಬಂದಿದ್ದು, ಮುಸ್ಲಿಮರು ಟೋಪಿ ತೆಗೆದಿಟ್ಟು ಕೆಲಸಕ್ಕೆ ಹಾಜರಾಗುವವರೆಗೂ ನಾವು ಕೇಸರಿ ಶಾಲು ತೆಗೆಯೋದಿಲ್ಲ ಅಂತ ಹೇಳಿ ಪಟ್ಟು ಹಿಡಿದು ಕೂತಿದ್ದಾರೆ ಕಾರ್ಮಿಕರು. ಯಾವ್ಯಾವ ರೀತಿಯ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ ಒಂದು ವಿವಾದ ಈಗ ಬೇರೆ ಬೇರೆ ಆಂಗಲ್ಗಳನ್ನ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಂಗಲ್ಗಳನ್ನ ಪಡೆದುಕೊಳ್ತಾ ಇರುವುದನ್ನ ನಾವು ಗಮನಿಸ್ತಾ ಇದ್ದೀವಿ. ಇಲ್ಲಿವರೆಗೂ ನಾವು ರಾಜ್ಯದಲ್ಲಿ ಧರ್ಮ ದಂಗಲ್ ಯಾವ ರೀತಿಯಾಗಿ ನಡೀತಾ ಇದೆ, ಹಿಜಾಬ್ ವಿಚಾರ ಆಯ್ತು, ಕೇಸರಿ ಶಾಲು ಆಯ್ತು, ಈಗ ಬಿಎಂಟಿಸಿ ನೌಕರರು ಮುಸ್ಲಿಮರು ಟೋಪಿಯನ್ನ ತೆಗೆದು ಬರುವವರೆಗೂ ನಾವು ಕೇಸರಿ ಶಾಲ್ ಅನ್ನ ಹಾಕೊಂಡು ಬರ್ತೀವಿ, ಅಲ್ಲಿವರೆಗೂ ನಾವು ಕೇಸರಿ ಶಾಲ್ ತೆಗೆಯೋದಿಲ್ಲ ಅಂತ ಹೇಳಿ ಈಗ ಆ ರೀತಿ ಅಂತ ಕೆಲಸಕ್ಕೆ ಹಾಜರಾಗ್ತಿದ್ದಾರೆ. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಸವಿತಾ ಫೋನ್ ಸಂಪರ್ಕದಲ್ಲಿದ್ದಾರೆ. ಸವಿತಾ, ಈಗ ಬೇರೆ ಬೇರೆ ರೀತಿಯಾದಂತಹ ಒಂದೊಂದು ಧರ್ಮ ದಂಗಲ್ಗಳು ಸ್ವರೂಪವನ್ನು ಪಡ್ಕೊಳ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಈಗ ಬಿಎಂಟಿಸಿ ನೌಕರರು ಅದು ಯಾರೇ ಆಗಿರ್ಲಿ, ಟೋಪಿ ಹಾಕೊಳ್ಳೋರು ಆಗಿರ್ಬೋದು, ಕೇಸರಿ ಶಾಲು ಹಾಕೊಳ್ಳೋರು ಆಗಿರ್ಬೋದು, ಸಮವಸ್ತ್ರದ ಒಂದು ಉಲ್ಲಂಘನೆ ಆಗ್ತಾ ಇಲ್ಲ, ಸಮವಸ್ತ್ರ ನೀತಿ ಉಲ್ಲಂಘನೆ ಆಗ್ತಾ ಇಲ್ವಾ? ಇದಕ್ಕೆ ಬಿಎಂಟಿಸಿ ಅಧಿಕಾರಿಗಳು ಏನ್ ಹೇಳ್ತಿದ್ದಾರೆ?
ನವಿತಾ, ಈಗಾಗಲೇ ರಾಜ್ಯದಲ್ಲಿ ಸಮಾಜದ ಸ್ವಾಸ್ಥ್ಯ ಹಾಳಾಗುವಂತಹ ಘಟನೆ ಸಾಕಷ್ಟು ನಡೆದಿದ್ದಾವೆ. ಅದೇ ಹಿಜಾಬ್ ಆಯ್ತು, ಅಜಾನ್ ಆಯ್ತು, ಮಂದಿರಗಳಲ್ಲಿ ಎಲ್ಲವೂ ಇಂತಹ ಘಟನೆಗಳು ಸಾಕಷ್ಟು, ಅಂದ್ರೆ ಅನ್ಯ ಧರ್ಮದಲ್ಲಿ ಸಾಕಷ್ಟು ಗೊಂದಲ ಮತ್ತೆ ಕೋಮು ಗಲಭೆ ಅಂತ ಸೃಷ್ಟಿಸುವಂತಹ ಘಟನೆ ನಡೀತಾ ಇದ್ದಾವೆ. ಸದ್ಯ ಶಾಲೆಯಲ್ಲಿ ಸಮವಸ್ತ್ರ ಆಯ್ತು, ಹಲಾಲ್ ಕಟ್ಟು, ಜಟ್ಕಾ ಕಟ್ಟು, ಇಂತಹ ಘಟನೆಗೆ ಈಗ BMTC ಮತ್ತೆ ಇದಾಗ್ತಾ ಇದೆ. ಅಂದ್ರೆ BMTC ನೌಕರರು ಸಮವಸ್ತ್ರ ಧರಿಸುವಲ್ಲಿ ಪಾಲನೆಯಲ್ಲಿ ವಿಫಲ ಆಗ್ತಾ ಇದ್ದಾರೆ. ಒಂದಿಷ್ಟು ಮುಸ್ಲಿಂ ಧರ್ಮದವರು ಟೋಪಿ ಹಾಕೊಂಡ್ಬಂದ್ರೆ ಒಂದಿಷ್ಟು
ಎಷ್ಟು ದಿನದಿಂದ ನಡೀತಾ ಇದೆ ಸವಿತಾ ಇದು?
ಕಳೆದ 3-4 ದಿನಗಳಿಂದ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಸದ್ಯ ಒಂದಿಷ್ಟು ಹಿಂದೂ ಧರ್ಮದವರು ಅವರು ಟೊಪ್ಪಿ ಹಾಕೊಂಡ್ಬಂದ್ರೆ ನಾವು ಶಾಲ್ ಹಾಕೇ ಹಾಕ್ತೀವಿ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಅದರಂತೆಯೇ ಸಹ ಕೇಸರಿ ಶಾಲುಗಳನ್ನ ಧರಿಸಿ ನೌಕರರು ಡ್ಯೂಟಿಗೆ ಹಾಜರಾಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ BMTCನ ಕೇಳಿದ್ರೆ ಅವರು ಈಗ ನಾವು ಸಮಾಜದ ಸ್ವಾಸ್ಥ್ಯ ಹಾಳಾಗುವಂತಹ ಘಟನೆಗಳು ಸಾಕಷ್ಟು ನಡೆದಿದ್ದಾವೆ, ನಮ್ಮಲ್ಲಿ ಸಮವಸ್ತ್ರ ಪಾಲನೆ ಇದ್ದೇ ಇದೆ, ಅದನ್ನ ಯಾವತ್ತೂ ಹಾಳಾಗದೆ ಇರೋ ತರ ನಮ್ಮ ನೌಕರರ ಮಧ್ಯೆ ಇಂತಹ ಮನಸ್ತಾಪಗಳು ಬರದೇ ಇರೋ ರೀತಿ ನಾವು ನೋಡ್ಕೊಳ್ತೀವಿ ಅಂತಿದ್ದಾರೆ. ಆದ್ರೂ ಒಂದು ಮಟ್ಟದಲ್ಲಿ ಈಗ BMTC ಸಾರಿಗೆ ನೌಕರರ ನಿಗಮದಲ್ಲಿ ಸಮವಸ್ತ್ರ ನೀತಿ ಉಲ್ಲಂಘನೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ BMTC ಯಾವ ರೀತಿ ಕ್ರಮ ತಗೊಳ್ಳುತ್ತೆ, ನೌಕರರಿಗೆ ಯಾವ ರೀತಿ ತಿಳಿ ಹೇಳುತ್ತೆ, ಚಿಕ್ಕ ಮಟ್ಟದ ಈ ಒಂದು ಘಟನೆ ದೊಡ್ಡ ಹಂತಕ್ಕೆ ಹೋಗದೆ ಇರೋ ತರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಬಿಎಂಟಿಸಿಗೆ ದೊಡ್ಡ ಸವಾಲಿನ ಕೆಲಸವಾಗಿದೆ. ನವಿತಾ.
Thank you Savita ಡೀಟೇಲ್ಸ್ಗೆ. S, ಬೇರೆ ಬೇರೆ ವಿಚಾರಗಳನ್ನ ನಾವು ಗಮನಿಸಿದ್ವಿ. ಧರ್ಮ ದಂಗಲ್ ವಿಚಾರ ಎಲ್ಲಿಂದ ಆರಂಭವಾಗಿ ಯಾವ ಯಾವ ಮಟ್ಟಕ್ಕೆ ಈಗ ತಲುಪ್ತಾ ಇದೆ ಅನ್ನೋದು. ಈಗ ಬಿಎಂಟಿಸಿ ನೌಕರರು ಧರ್ಮ ದಂಗಲ್ಗೆ ಕಾರಣ ಆಗ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಯಾಕಂದ್ರೆ ಮುಸ್ಲಿಮರು ಗಾಡಿಯನ್ನ ಓಡಿಸುವಾಗ, ಅಂದ್ರೆ ಬಸ್ಸನ್ನ ಓಡಿಸುವಂತಹ ಸಂದರ್ಭದಲ್ಲಿ ತಲೆಗೆ ಟೋಪಿ ಹಾಕ್ತಾರೆ, ಆ ಕಾರಣಕ್ಕಾಗಿ ನಾವು ಶಾಲ್ ಹಾಕ್ತೀವಿ ಅನ್ನೋದು ಹಿಂದೂ ಬಿಎಂಟಿಸಿ ನೌಕರರು ಈಗ ಹೇಳ್ತಾ ಇರುವಂತಹ ವಿಚಾರ. ಅವರು ಟೋಪಿ ತೆಗೆದು ಬರ್ಲಿ, ನಾವು ಕೂಡ ಕೇಸರಿ ಶಾಲನ್ನ ತೆಗಿತೀವಿ ಅಂತ ಹೇಳಿ. ಸೊ ಇದು ಖಂಡಿತವಾಗ್ಲೂ ಕೂಡ ಒಂದು ದೊಡ್ಡ ಚಾಲೆಂಜ್ ಆಗಿದೆ ಈಗ ಬಿಎಂಟಿಸಿ ಇಲಾಖೆಗೆ. ಯಾಕಂದ್ರೆ ಇದನ್ನ ಈಗ ಯಾವ ರೀತಿಯಾಗಿ ಈ ಒಂದು ಸವಾಲನ್ನ, ಈ ಒಂದು ವಿವಾದವನ್ನ ಬಗೆಹರಿಸ್ತಾರೆ ಕಾದು ನೋಡಬೇಕಾಗಿದೆ. ಯಾಕಂದ್ರೆ ಎಲ್ಲರೂ ಕೂಡ ಹೇಳುವಷ್ಟು ಇಷ್ಟು ದಿನಗಳ ಕಾಲ ಯಾವುದೇ ರೀತಿಯಾದಂತಹ ಇಂತಹ ವಿವಾದಗಳು ನಡೀತಾ ಇರ್ಲಿಲ್ಲ. ಮುಸ್ಲಿಮರು ಟೋಪಿ ಹಾಕೊಂಡು ವೆಹಿಕಲ್ ಓಡಿಸ್ತಾ ಇದ್ರು. ಆದ್ರೆ ಇದೀಗ ಯಾಕೆ ಅನ್ನುವಂಥ ಪ್ರಶ್ನೆ. ಇದನ್ನ ಯಾವ ರೀತಿಯಾಗಿ ಸರ್ಕಾರ ಕ್ರಮವನ್ನ ಕೈಗೊಳ್ಳುವಂತಹ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡತ್ತೆ, ಶಮನಗೊಳಿಸುತ್ತೆ, ಕಾದು ನೋಡಬೇಕು. ಟೋಪಿ ವರ್ಸಸ್ ಹಿಂದೂಗಳ ಕೇಸರಿ ಶಾಲ್ ಈಗ ನಾವು ಕಾಲೇಜುಗಳಲ್ಲಿ ಗಮನಿಸಿದ್ವಿ. ದೊಡ್ಡ ಮಟ್ಟದಲ್ಲಿ PUC ಆಯ್ತು, ಡಿಗ್ರಿ ಕಾಲೇಜುಗಳಲ್ಲಿ ಆಯ್ತು. ಈಗ ಇಂತಹ ಒಂದು ವಿಚಾರ ಈಗ ನೌಕರರಲ್ಲೂ ಕೂಡ ಕಾಣಿಸ್ತಾ ಇದೆ. ಅದು ಕೂಡ ಸರ್ಕಾರಿ ನೌಕರರಲ್ಲಿ. ಬಿಎಂಟಿಸಿ ನೌಕರರು ಈಗ ಕೇಸರಿ ವರ್ಸಸ್ ಟೋಪಿ ಅನ್ನ ಹಾಕೊಂಡು ಬಂದು ಏನು ಬಸ್ ಅನ್ನ ಓಡಿಸ್ತಾ ಇದ್ದಾರೆ. ಇದು ಸಮವಸ್ತ್ರ ನೀತಿ ಸಂಹಿತೆಯ ಪಕ್ಕಾ ಉಲ್ಲಂಘನೆ. ಬೆಂಗಳೂರಿನ ಚಾಮರಾಜಪೇಟೆಯ ಗಲಾಟೆಗೆ ಬ್ರೇಕ್ ಬಿದ್ದಿದೆ. ಈದ್ಗಾ ಮೈದಾನದ ಸುತ್ತ ಸಿಸಿಟಿವಿ ಅಳವಡಿಕೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ದು ಚಾಮರಾಜಪೇಟೆ ಈದ್ಗಾ ಮೈದಾನದ ಬಳಿ ಸ್ಥಳೀಯರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೀತಾ ಇರುವಂತಹ ಗಲಾಟೆಗೆ ಈಗ ಒಂದು ರೀತಿಯ ಬ್ರೇಕ್ ಬಿದ್ದ ಹಾಗೆ ಕಾಣಿಸ್ತಾ ಇದೆ. ಸಿಸಿಟಿವಿ ಅಳವಡಿಕೆಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು ಸ್ಥಳೀಯರು. ಮಾಹಿತಿ ನೀಡದೆ ಸಿಸಿಟಿವಿ ಅಳವಡಿಸುವುದು ತಪ್ಪು, ಮೊದಲು ಇದ್ದ ಸ್ಥಿತಿಯನ್ನೇ ಮುಂದುವರಿಸುವುದಕ್ಕೆ ಜನರು ಪಟ್ಟು ಹಿಡಿದಿದ್ರು. ಸಿಸಿಟಿವಿ ಹೈ ಮಾಸ್ಕ್ ಫಿಕ್ಸ್ ಮಾಡಬೇಡಿ ಅಂತ ಹೇಳಿ ಸ್ಥಳೀಯರು ಪಟ್ಟು ಹಿಡಿದಿದ್ರು. ಜೆಸಿಬಿ ಮೂಲಕ 3 ಅಡಿ ಆಳ ತೆಗೆದಿದ್ರು ಸಿಬ್ಬಂದಿ. ಬಿಬಿಎಂಪಿ ಅಧಿಕಾರಿಗಳ ಜೊತೆಗೆ ಅಲ್ಲಿನ ಸ್ಥಳೀಯರು ಜನರು ವಾಕ್ಸಮರವನ್ನೇ ಮಾಡಿದ್ರು. ಕೊನೆಗೂ ಸ್ಥಳೀಯರ ಮನವೊಲಿಸಿದ್ದಾರೆ ಪೊಲೀಸರು. ಈದ್ಗಾ ಮೈದಾನದಿಂದ ವಾಪಸ್ ಕಳುಹಿಸಿದ್ದಾರೆ ಜನರನ್ನ ಪೊಲೀಸರು. ಮೈದಾನದ ಸುತ್ತ ಪೊಲೀಸ್ ಸರ್ಪಗಾವಲನ್ನ ಹಾಕಲಾಗಿದೆ. ಈದ್ಗಾ ಮೈದಾನ ಇದು ಬಿಬಿಎಂಪಿಯ ಆಸ್ತಿ. ಮೈದಾನದಲ್ಲಿ ಹಿಂದೂಗಳ ಹಬ್ಬಕ್ಕೂ ಪರ್ಮಿಷನ್ ಇಲ್ಲದೆ ಅವಕಾಶ ಕೊಡಿ ಅಂತ ಹಿಂದೂ ಸಂಘಟನೆಗಳು ಧ್ವನಿ ಎತ್ತಿದ ಮೇಲೆ ಒಂದಿಷ್ಟು ಚರ್ಚೆ ವಿವಾದ ಆಗ್ತಾ ಇದೆ. ಈದ್ಗಾ ಮೈದಾನಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ ಮುಸ್ಲಿಮರಿಗೆ ಮಾತ್ರ ಅಲ್ಲಿ ಹಬ್ಬ ಹರಿದಿನಗಳನ್ನ ಮಾಡೋದಕ್ಕೆ, ನಮಾಜ್ ಮಾಡೋದಕ್ಕೆ ಅವಕಾಶವನ್ನ ಕೊಡ್ತಾರೆ, ಯಾವುದೇ ರೀತಿಯ ಪರ್ಮಿಷನ್ ಕೇಳಲ್ಲ. ಆದ್ರೆ ಹಿಂದೂಗಳು ಯಾವ್ದಾದ್ರು ಹಬ್ಬ ಮಾಡ್ಬೇಕು ಅನ್ನೋದಾದ್ರೆ ಅಲ್ಲಿ ಹೋಗಿ ಪರ್ಮಿಷನ್ ಅನ್ನ ಕೇಳಬೇಕು. ಅದು ಕೂಡ ಈದ್ಗಾ ಮೈದಾನದಲ್ಲಿ ಹಬ್ಬ ಮಾಡೋದಕ್ಕೆ ಅವಕಾಶ ಇಲ್ಲ. ಈಗಾಗಲೇ ಅಗ್ರಿಮೆಂಟ್ ಪ್ರಕಾರ ಈದ್ಗಾ ಮೈದಾನದಲ್ಲಿ ಹಿಂದೂಗಳ 3 ಹಬ್ಬಗಳನ್ನ ಆಚರಣೆ ಮಾಡೋದಕ್ಕೆ ಅಲ್ಲಿ ಅವಕಾಶ ಇದೆ, ಆದ್ರೆ ಅದನ್ನ ಕೂಡ ಕೊಡ್ತಾ ಇಲ್ಲ ಅಂತ ಹೇಳಿ ಹಿಂದೂಗಳು ಪ್ರತಿಭಟನೆಯನ್ನ ಮಾಡಿದ್ರು. ಬಿಬಿಎಂಪಿ ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದೆ, ಇದು ಯಾರ ಸ್ವತ್ತು ಅಲ್ಲ, ಇದು ಮುಸ್ಲಿಮರ ಸ್ವತ್ತು ಅಲ್ಲ, ಇದು ಬಿಬಿಎಂಪಿಯ ಸ್ವತ್ತು ಅನ್ನೋದನ್ನ ಈಗಾಗಲೇ ಬಿಬಿಎಂಪಿ ಘೋಷಣೆ ಮಾಡಿದೆ. ಆದ್ರೆ ಸಿಸಿಟಿವಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಆಗಿತ್ತು, ಅದಕ್ಕೂ ಕೂಡ ಈಗ ಬ್ರೇಕ್ ಬಿದ್ದಿದೆ.
ಸರ್, ಇಲ್ಲಿ ಕೇಬಲ್ ಹಾಕ್ತೀವಿ, CC camera ಹಾಕ್ತೀವಿ ಅಂತ ಅಗಿಸ್ತಾ ಇದ್ದಾರೆ. ಬಟ್ BBMP ಅಂತಾರೆ, BBMP ಯಾವುದೇ ಪರ್ಮಿಷನ್ ಯಾರಿಗೂ ಬಂದಿಲ್ಲ. ನಾವು ಇನ್ಸ್ಪೆಕ್ಟರ್ ಅವ್ರನ್ನ ಕೇಳಿಕ್ಕೆ ಇಲ್ಲ, ನಾವು ಹೇಳಿದ್ರೆ ನಮ್ಮ ಇದ್ರಲ್ಲಿ ಹಾಕ್ಸ್ತಾ ಇದೀವಿ, ಯಾವುದೇ ತಂಟೆ ತಗೊಳ್ಳ, ಇದಾಗಬಾರ್ದು, ಗಲಾಟೆಗಳಾಗಬಾರ್ದು, ಇದಾಗಬಾರ್ದು, ಯಾವುದೇ ಒಂದು ಇದಾಗಬಾರ್ದು ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವುದೇ ಮಾಡೋದು BBMP ಅಂತ ಮೈದಾನ ಅಂತ ಇದ್ಮೇಲೆ, BBMP ಮೈದಾನ ಆದ್ಮೇಲೆ BBMP ಅವರು ಆರ್ಡರ್ಸ್ ಇರಲೇಬೇಕಲ್ಲ, BBMP ಅವರು ಆರ್ಡರ್ಸ್ ಇರಲೇಬೇಕಲ್ಲ. ಅವ್ನು AW ಒಂದು ಫೋನ್ ಮಾಡ್ರೆ ಅವ್ನು ಬರ್ತೀನಿ ಅಂತ AW ಬಂದಿಲ್ಲ, ಅವನು ಆರ್ಡರ್ಸ್ ಆಗಿಲ್ಲ, ಇದು 100% ಆಗಿಲ್ಲ. ಆಗಿದ್ರೆ ಇಲ್ಲ ಎಲ್ಲರೂ ತೋರಿಸಿರೋ, ಎಲ್ಲರೂ ಕೊಟ್ಟಿರೋದ್ರಲ್ಲಿ ಯಾವುದೇ ಆರ್ಡರ್ಸ್ ಆಗಿಲ್ಲ ಇದು. ಹಾಂ, ಮುಂದೆ ಏನು ಅಂದ್ರೆ ನಾವು ಇವಾಗ ಇವ್ರು ಮಾತ್ರ ಏನೋ ಫಂಕ್ಷನ್ ಮಾಡ್ಕೊ, ನಾವೇನಾದ್ರು ಫಂಕ್ಷನ್ ಮಾಡ್ಕೊ ಬಂದ್ರೆ ಅದು ಐಡೆಂಟಿಫೈ ಮಾಡಿ ಅವ್ರಿಗೆ ಏನ್ ಬೇಕು ಅದು ಮಾಡೋ ಒಂದು ಇದ್ರಲ್ಲಿ ಇದೆ ಅಂತ ನಮ್ಮ ಅನಿಸ್ತಾ ಇದ್ದಿದ್ದು. ನಮ್ಮ ಹಿಂದೂಗಳೇನೋ ಫಂಕ್ಷನ್ ಮಾಡೋದು ಏನೋ ಮಾಡ್ಬೋದು, ಇವಾಗ ನಮ್ಮ ಒಂದು ಇದಿರ್ತದೆ, ಒಂದು ಫಂಕ್ಷನ್ ಮಾಡೋಣ ಏನು ಬಿಡಿ, ಅವ್ರು ಹೆಂಗ್ ಮಾಡಿದ್ರೆ ಹಂಗೆ ಅದೇ ಆ ಒಂದು ಇದು ಆಗ್ಬಾರ್ದು ಒಂದು ಇದಕ್ಕೆ ಇವರು ಇದು ಮಾಡ್ತಾ ಇರೋದು. ಅವ್ರು ಐಡೆಂಟಿಫೈ ನೋಟ್ ಮಾಡಿ ಐಡೆಂಟಿಫೈ ಮಾಡೇ ಮಾಡ್ತಾರೆ. ಮಾಡಿದ್ಮೇಲೆ ಆಮೇಲೆ ಅವ್ರು ಎತ್ಕೊಂಡು ಏನು ಮಾಡೋದು ಅದು ಮಾಡೋಕ್ಕೆ ಒಂದು ಇದು ಮಾಡ್ತಾರೆ ಅಂತ ನಮ್ದು ಒಂದು ಇದಿದೆ.
ನಮ್ಮ ಕರ್ನಾಟಕ ಸ್ಟೇಟ್ ಸರ್ಕಾರ ಎಲ್ಲರಿಗೂ ಪ್ರೀತಿಯಿಂದ ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆಲ್ಲ ಒಪ್ಪಿಗೆ ಇದೆ. ಯಾರನ್ನ ಬಂದು ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರಾ ಅವ್ರಿಗೆಲ್ಲ ಡಿಪಾರ್ಟ್ಮೆಂಟ್ ಅವ್ರು ನೋಡ್ಬಿಟ್ಟು ಪಕ್ಕ ಬಂದು ಮಾತಾಡಿ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ.
ये तो अगर केबल डाल रहा है तो सेफ्टी है ना, अच्छा है ना, सेफ्टी के लिए है, किसी तरह का कोई ये नहीं होगा, ये तो बेहतर है।
ओके, हाँ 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 हाँ।
इसमें ऑब्जेक्शन डालना तो गलत है ना।
नहीं, कुछ लोग अपोज कर रहे हैं, इसलिए मैं हाँ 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 हाँ।
नहीं, वही गलत नहीं है ना, ये तो गलत है ना, क्योंकि केबल अगर लग रहा है कि वो भी कैमरा के लिए डाला जा रहा है ना, कोई दूसरा तो केबल नहीं है, कैमरे के लिए वो सेफ्टी है।
ओके ओके।
और गवर्नमेंट का प्लान जो है हर जगह का डाला जाता है तो बेहतर है,
हम्म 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 हम्म।
तो इसके लिए ऑब्जेक्शन करना ठीक नहीं है, नहीं करना चाहिए।
ओके, आपके नाम?
CCTV ಬೇಡ ಅಂತ ನಾವು ಹೇಳ್ತೀವಿ.
ಯಾಕೆ ಸರ್?
ಗ್ರೌಂಡ್ಗೆ ಏನಕ್ಕೆ ಸರ್ CCTV? ಸರ್ಕಲ್ಗೆ ಬೇಕು. ಅಫೆನ್ಸ್ ನಡೆಯತ್ತವ CCTV ಇರಬೇಕು. ಗ್ರೌಂಡ್ಗೆ ಯಾಕೆ ಬೇಕು ಹೇಳಿ? ಆಟ ಆಡೋದು. ನಮ್ಮ ಪ್ರಕಾರ CCTV ಹಾಕ್ತಾ ಇರೋದು.
Welcome back. Kumaraswamy dictator ರೀತಿ ವರ್ತಿಸ್ತಾರೆ, JDS HDK ಕುಟುಂಬಕ್ಕೆ ಮಾತ್ರ ಸೀಮಿತ ಅಂತ ಹೇಳಿ ಕುಮಾರಸ್ವಾಮಿ ವಿರುದ್ಧ Srinivas Gowda ಕಿಡಿಕಾರಿದ್ದಾರೆ. JDSನಿಂದ ನನ್ನನ್ನ 6 ತಿಂಗಳ ಹಿಂದೆ ಉಚ್ಚಾಟಿಸಿದ್ದಾರೆ ಅಂತ ಹೇಳಿ ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. JDSನಿಂದ ನನ್ನನ್ನ 6 ತಿಂಗಳ ಹಿಂದೆ ಉಚ್ಚಾಟಿಸಿದ್ದಾರೆ. ನಿನ್ನೆ ಪ್ರಜ್ವಲ್ ರೇವಣ್ಣ ಹೇಳಿದ ಮೇಲೆ ಸುದ್ದಿ ಗೊತ್ತಾಯ್ತು, ಪಕ್ಷದಿಂದ ಉಚ್ಚಾಟಿಸಿದ ಮೇಲೆ ನನ್ನ ದಾರಿ ನನ್ನದು, ನನ್ನಿಷ್ಟದಿಂದಲೇ Congressಗೆ ಮತ ಹಾಕಿದ್ದೇನೆ. ಕೋಲಾರದಲ್ಲಿ ಶಾಸಕ Srinivas Gowda ಹೇಳಿಕೆಯನ್ನ ನೀಡಿದ್ದಾರೆ.
ಅವರ ನಡತೆಗಳು ನ್ಯಾಯಯುತವಾಗಿಲ್ಲ. ಪ್ರತಿಯೊಂದಕ್ಕೂ ಅವರೇ ಒಂಥರ ಡಿಕ್ಟೇಟರ್ ಟೈಪ್ ಮಾಡ್ತಾಯಿದ್ರು. ಹಾಗಾಗಿ ಅದರ ಬದ್ಧತೆಯಲ್ಲಿ ಬಿಟ್ಟು ನಾನು ಬಂದಿದ್ದೀನಿ. ಅದು ನಾನಾಗಿ ನಾನು ಬರಲಿಲ್ಲ, ಅವರೇ ಅವರ ಪ್ರಜ್ವಲ್ ರೇವಣ್ಣನೇ ಹೇಳಿದ್ದಾನೆ, 7 ತಿಂಗಳ ಹಿಂದೆನೇ ಪಾರ್ಟಿಯಿಂದ ಉಚ್ಚಾಟನೆ ಮಾಡಿದ್ದೇವೆ, ಅದನ್ನು ಮಾತಾಡುವಂಥ ಅಧಿಕಾರ ನಮ್ಮವ್ರಿಗೆ ಏನಿದೆ ಅಂತ ಪ್ರಜ್ವಲ್ ರೇವಣ್ಣವ್ರ ಮಗನೇ ಮಾತಾಡಿ. ಚಿಹ್ನೆಯಲ್ಲಿ ಗೆದ್ದಿದ್ದಾರೆ, ಎಲ್ಲರೂ ರಾಜೀನಾಮೆ ಕೊಟ್ಟವ್ರು, ಜನ ಓಟ್ ಕೊಟ್ಟಿರೋದು ಅವ್ರು ಹೇಳ್ಬೇಕು, ಅವ್ರಿಗೆ ಕೊಟ್ಟೋರಲ್ಲ. 10 ರೂಪಾಯಿ ಕೊಡಲಿಲ್ಲ, ಮೊನ್ನೆ ಆಗಿದ್ದ ಖರ್ಚೇನಾದ್ರು ರೂಪಾಯಿ ಕೊಟ್ರ ಅವ್ರು? ಕೊಟ್ಟಿದ್ರೆ ಅವ್ರು ಹೇಳಿ. ಬಿ ಫಾರಮ್ ಅವಾಗ ಅವ್ರಿಗೆ ಯಾರೂ ಗತಿ ಇಲ್ಲ, ನಾನೇ ಸಿಕ್ಕಿದ್ದು ಕೊಟ್ಟರು. ಯಾರು ಗತಿ ಇದ್ದಿದ್ರೆ ಇಲ್ಲಿ ಕೊಡೋರ್ರಿ. ಅವೆಲ್ಲ ಹೇಳೋಕೆ ಹೋದರೆ ನಾನೇನು ನೆನಕ್ ಮನೆಗೆ MLA ಆಗಿದ್ದೆ ನಾನು. ಸೀನಿಯಾರಿಟಿಗೆ ಇದು ಕೊಟ್ಟ ಮೇಲೆ ಆ ಪಾರ್ಟಿನಾಗ ಯಾಕಿರಬೇಕು? ನಾನು ಒಬ್ಬ ಸೀನಿಯರ್ ಮನುಷ್ಯ, ಆರು ಚುನಾವಣೆಗಳನ್ನ ನಾನು ನಿಂತಿದ್ದೀನಿ. ಗೆಲುವು ಸೋಲು ಇರೋದೇ, ಅದರಲ್ಲೇ ನಾನು ಹೆಚ್ಚಿಗೆ ಇದು ಮಾಡಲ್ಲ. 4 ಸಾರಿ ಗೆದ್ದಿದ್ದೀನಿ, 2 ಸಾರಿ ಕೊಡಬೇಕಾಗಿರೋ ಜವಾಬ್ದಾರಿ ಅವ್ರದ್ದು. ನಾನು ಯಾವ್ದಾರು.
ಈಗಾಗಲೇ ಕುಮಾರಸ್ವಾಮಿ ಈ ರೀತಿಯಾದಂತಹ ಒಂದು ಡಿಕ್ಟೇಟೆಡ್ ರೀತಿ ಕೆಲಸವನ್ನ ಮಾಡ್ತಾರೆ ಅನ್ನೋದ್ರ ಜೊತೆಗೆ ಈಗಾಗಲೇ ಗುಬ್ಬಿ ಶ್ರೀನಿವಾಸ ಅವರು ಕೂಡ ಈಗಾಗಲೇ ಒಂದು ಸವಾಲನ್ನ ಹಾಕಿದ್ದಾರೆ. ಕುಮಾರಸ್ವಾಮಿಗೆ ತಾಕತ್ ಇದ್ರೆ ಅವರು ಬಂದು ಎಲೆಕ್ಷನ್ಗೆ ನಿಲ್ಲಲಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಕುಮಾರಸ್ವಾಮಿಗೆ ಎಸ್.ಆರ್. ಶ್ರೀನಿವಾಸ ಸವಾಲನ್ನ ಹಾಕಿದ್ದಾರೆ. ಅವನಿಗೆ ತಾಕತ್ತಿದ್ರೆ ಅವರು ಎಲೆಕ್ಷನ್ ನಲ್ಲಿ ನಿಲ್ಲಲಿ, ಚುನಾವಣೆಗೆ ಬಂದು ನಿಂತುಕೊಳ್ಳಲಿ ಅಂತ ಹೇಳಿ ಎಸ್.ಆರ್. ಶ್ರೀನಿವಾಸ್ ಕುಮಾರಸ್ವಾಮಿಗೆ ಸವಾಲು ಹಾಕಿದ್ದಾರೆ. ಕುಮಾರಸ್ವಾಮಿಗೆ ಈಗಾಗಲೇ ಸವಾಲನ್ನ ಹಾಕಿದ್ದಾರೆ. ಅವನಿಗೆ ತಾಕತ್ತಿದ್ರೆ ಗುಬ್ಬಿಯಲ್ಲಿ ಬಂದು ಮಾಡಲಿ, ಗುಬ್ಬಿಯಲ್ಲಿ ಬಂದು ಎಲೆಕ್ಷನ್ ಅನ್ನ ನಿಲ್ಲಲಿ, ಚುನಾವಣೆಗೆ ಬಂದು ಅವನು ನಿಂತುಕೊಳ್ಳಲಿ ಅಂತ ಹೇಳಿ ಕುಮಾರಸ್ವಾಮಿಗೆ ಎಸ್.ಆರ್. ಶ್ರೀನಿವಾಸ್ ಸವಾಲನ್ನ ಹಾಕಿದ್ದಾರೆ.
ಅವನಿಗೆ ಮಾನ ಮರ್ಯಾದೆ ಇದ್ರೆ ಇವೆಲ್ಲ ಹೇಳ್ತಿರ್ಲಿಲ್ಲ. ಅವನಿಗೇನಾದ್ರು ತಾಕತ್ತಿದ್ರೆ ಅಲ್ಲಿ ಬಂದ್ ಮಾಡ್ಲಿ, ಗುಬ್ಬಿಲಿ ಅಲ್ಲಿ ತೋರಿಸ್ಲಿ, ಚುನಾವಣೆ ಬಂದು ನಿಂತ್ಕೊಳ್ಳಿ ಅವನು, ಚುನಾವಣೆ ಬಂದು ನಿಂತ್ಕೊಳ್ಳಿ. ಇದಕ್ಕೆಲ್ಲ ನಾನೇನು ಹೆದರ್ಕಣನೇ ಅಲ್ಲ, ಇಂಥವೆಲ್ಲ ನೋಡ್ಕೊಂಡೆ ನಾನು ಇಲ್ಲಿ ತನಕ ಬೆಳೆದು ಬಂದಿರ್ತಕ್ಕಂಥವ್ನು, ಇವಕ್ಕೆಲ್ಲ ನಾನು ಹೆದರನಲ್ಲ. ಅವನಿಗೆ ಮಾನ ಮರ್ಯಾದೆ ಇದ್ರೆ ಇವೆಲ್ಲ ಹೇಳ್ತಿರ್ಲಿಲ್ಲ. ಅವನಿಗೇನಾದ್ರು ತಾಕತ್ತಿದ್ರೆ ಅಲ್ಲಿ ಬಂದ್ ಮಾಡ್ಲಿ, ಗುಬ್ಬಿಲಿ ಅಲ್ಲಿ ತೋರಿಸ್ಲಿ, ಚುನಾವಣೆ ಬಂದು ನಿಂತ್ಕೊಳ್ಳಿ ಅವನು, ಚುನಾವಣೆ ಬಂದು ನಿಂತ್ಕೊಳ್ಳಿ. ಇದಕ್ಕೆಲ್ಲ ನಾನೇನು ಹೆದರ್ಕಣನೇ ಅಲ್ಲ, ಇಂಥವೆಲ್ಲ ನೋಡ್ಕೊಂಡೆ ನಾನು ಇಲ್ಲಿ ತನಕ ಬೆಳೆದು ಬಂದಿರ್ತಕ್ಕಂಥವ್ನು. ಇವಕ್ಕೆ.
Welcome back. ರಾಜ್ಯ ಕಾಂಗ್ರೆಸ್ನ ಮತ್ತೊಂದು ಒಳಜಗಳ ಸ್ಫೋಟಗೊಂಡಿದ್ದು, ಪರಿಷತ್ನಲ್ಲಿ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಎಂಆರ್ ಸೀತಾರಾಂ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ತಮ್ಮ ಆಪ್ತರ ಬೆಂಬಲಿಗರ ಅಭಿಪ್ರಾಯ ಸಂಗ್ರಹಕ್ಕೆ ತೀರ್ಮಾನವನ್ನ ಮಾಡಿದ್ದು, ರಾಜ್ಯ ಕಾಂಗ್ರೆಸ್ನ ಮತ್ತೊಂದು ಒಳಜಗಳ ಸ್ಫೋಟಗೊಂಡಿದೆ.
ಆಪ್ತರ ಬೆಂಬಲಿಗರ ಸಭೆಗೆ ಆಹ್ವಾನ ಪತ್ರವನ್ನ ಮುದ್ರಣ ಮಾಡಲಾಗಿದ್ದು, ಜೂನ್ 24ರಂದು ಅರಮನೆ ಮೈದಾನದಲ್ಲಿ ಸಭೆಯನ್ನ ನಡೆಸಲಾಗುತ್ತೆ. ಮುಖಂಡರ ಹಿತೈಷಿಗಳ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದಾರೆ ಎಂಆರ್ ಸೀತಾರಾಂ. ಪಕ್ಷದಲ್ಲಿ ತಮ್ಮ ಅಸ್ತಿತ್ವದ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ ಸೀತಾರಾಂ. ಈ ಹಿಂದಿನ ಅವಮಾನಗಳಿಂದ ಕೂಡ ನೊಂದಿದ್ದಾರೆ. Congressನಲ್ಲೇ ಇರಬೇಕಾ ಬೇಡವಾ ಅನ್ನುವಂತಹ ಸಮಾಲೋಚನೆ ಜೂನ್ 24ರಂದು ಅವರು ಈ ಒಂದು ಕೈಗೊಂಡಿರುವ ಸಭೆಯಲ್ಲಿ ನಡೆಯುತ್ತೆ. ಬಿಜೆಪಿ ಸೇರ್ತಾರಾ ಎಂಆರ್ ಸೀತಾರಾಂ, Congress ಬಿಡೋದು ಪಕ್ಕಾನ? ಹೀಗೆ ಅನೇಕ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ, ಕುತೂಹಲ ಮೂಡಿಸಿದೆ ಎಂಆರ್ ಸೀತಾರಾಂ ಅವರ ನಡೆ. ಕವಿತಾ ರೆಡ್ಡಿ, ಮುಖ್ಯಮಂತ್ರಿ ಚಂದ್ರು, ಲಕ್ಷ್ಮೀನಾರಾಯಣ ಅವರ ಬೆನ್ನಲ್ಲೇ ಈಗ Congressನಲ್ಲಿ ಮತ್ತೊಬ್ಬ ನಾಯಕ ಎಂಆರ್ ಸೀತಾರಾಂ ಬೇಸರವನ್ನ ವ್ಯಕ್ತಪಡಿಸಿದ್ದು, ಪರಿಷತ್ನಲ್ಲಿ ಅವರಿಗೆ ಚುನಾವಣೆಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂತಹ ಅಸಮಾಧಾನವನ್ನು ಹೊರಹಾಕಿದ್ದಾರೆ. Congressನಲ್ಲೇ ಇರ್ಬೇಕಾ ಬೇಡವಾ ಅನ್ನುವಂತಹ ಒಂದು ಸಮಾಲೋಚನೆಯನ್ನ ಕೂಡ ಅವರು ನಡೆಸಲಿದ್ದು, ಜೂನ್ 24ರಂದು ಸಭೆಯನ್ನ ನಡೆಸೋದಕ್ಕೆ ಈಗಾಗಲೇ ಆಹ್ವಾನ ಪತ್ರವನ್ನ ಕೂಡ ಮುದ್ರಣ ಮಾಡಿದ್ದಾರೆ. ಟಿಕೆಟ್ ಕೈ ತಪ್ಪಿದ್ದಕ್ಕೆ ಈಗ ಗರಂ ಆಗಿದ್ದಾರೆ ಎಂಆರ್ ಸೀತಾರಾಂ. ಕಲಬುರಗಿಯಲ್ಲಿ ಹಾಡಹಕಲೆ ಯುವಕನಿಗೆ ಚಾಕುವಿನಿಂದ ಇರಿಯಲಾಗಿದ್ದು, ರಕ್ತಸ್ರಾವವಾಗ್ತಾ ಇದ್ರು ಕೂಡ ಸ್ಥಳೀಯರು ಸಹಾಯಕ್ಕೆ ಬಂದಿಲ್ಲ. ಮೊಬೈಲ್ ಅಲ್ಲಿ ವಿಡಿಯೋ ಮಾಡೋದ್ರಲ್ಲೇ ಜನ ಬ್ಯೂಸಿ ಆಗ್ಬಿಟ್ಟಿದ್ದಾರೆ. ಮಾನವೀಯತೆಯನ್ನೇ ಜನ ಮರ್ತು ಹೋಗಿದಾರಾ ಅನ್ನುವಂತಹ ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ ಇಂತಹ ಒಂದು ಘಟನೆಗಳು. ಮಾನವೀಯತೆ ಮರೆತಂತೆ ವರ್ತಿಸಿದ್ದಾರೆ ಅಲ್ಲಿನ ಜನ. ಕಲಬುರಗಿಯ ಕೆಬಿಎನ್ ಆಸ್ಪತ್ರೆಯ ಮುಂದೆನೆ ನಡೆದಿರುವ ಘಟನೆ. ಕೊನೆಗೆ ಪೊಲೀಸರು ಬಂದು ಆಸ್ಪತ್ರೆಗೆ ದಾಖಲಿಸಬೇಕಾಯ್ತು. ಜನ ಮಾತ್ರ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ರು. ಕೆಲ ತಿಂಗಳ ಹಿಂದಷ್ಟೇ ವಿಜಯ್ ಕಾಲು ಕತ್ತರಿಸಿದ್ರು ದುಷ್ಕರ್ಮಿಗಳು. ಇದೀಗ ಕೊಲೆಗೆ ಪ್ರಯತ್ನವನ್ನ ಮಾಡಿದ್ದಾರೆ. ಚಾಕು ಇರಿತ ಆಗಿದೆ ಹಾಡ ಹಗಲೇ. ಆದ್ರೂ ಜನ ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿದ್ರೆ ಹೊರತು ಆಸ್ಪತ್ರೆಗೆ ಸಾಗಿಸುವಂತಹ ಕೆಲಸ ಆಗಿರ್ಲಿ ಅಥವಾ ಆಂಬ್ಯುಲೆನ್ಸ್ಗೆ ಹೇಳುವಂತ ಕೆಲಸ ಆಗ್ಲಿ ಯಾವುದು ಆಗಿಲ್ಲ. ಬ್ಯುಸಿ ಆಗ್ಬಿಟ್ಟಿದ್ರು ಕೇವಲ ವಿಡಿಯೋ ಮಾಡೋದ್ರಲ್ಲೇ. ಅನಂತರ ಪೊಲೀಸರು ಬರ್ಬೇಕಾಯ್ತು. ಇನ್ನು ದೇಶದ ಅತ್ಯಂತ ವಿಶ್ವಾಸಾರ್ಹ ಮತ್ತು ಅಸಲಿ ನಂಬರ್ 1 ಇಂಗ್ಲಿಷ್ ಸುದ್ದಿವಾಹಿನಿಯ ಬಗ್ಗೆ ಮಾತನಾಡೋಣ. ಹೌದು, ನಾವು CNN News 18 ಕುರಿತು ಮಾತನಾಡ್ತಾ ಇದ್ದೇವೆ. ಅದು ಕೂಡ ನ್ಯಾಯಯುತ, ಸಮತೋಲಿತ ಹಾಗೂ ಅತ್ಯಂತ ನಿಖರವಾದ ಸುದ್ದಿ ಪ್ರಸಾರದೊಂದಿಗೆ ನಂಬರ್ 1 ಸ್ಥಾನದಲ್ಲಿದೆ. ಸ್ಪಷ್ಟ, ಸತ್ಯ, ನಿಷ್ಪಕ್ಷಪಾತವಾದ ಸುದ್ದಿಗಾಗಿ ಭಾರತದ ನಂಬರ್ 1 ಇಂಗ್ಲಿಷ್ ಸುದ್ದಿವಾಹಿನಿ CNN News 18 ವೀಕ್ಷಿಸಿ.